ಅಂತ ನಾಥುರಾಮ್ ಗೋಡ್ಸೆ ಅವರ ಪೀಳಿಗೆಯವರು ಇವರು, ಬಿಜೆಪಿಯವರು, ಇವರು ಭರತ್ ಶೆಟ್ಟಿ ಅವರು. ನಾವು ಮಹಾತ್ಮ ಗಾಂಧಿಯವರ ಪೀಳಿಗೆಯವರು, ಕಾಂಗ್ರೆಸ್ಸಿನವರು, ಶಾಂತಿ ಮತ್ತು ಸೌಹಾರ್ದತೆ ಬಯಸುವಂತಹ ಕಾಂಗ್ರೆಸ್ಸಿಗರು. ಇವರು ಭಯೋತ್ಪಾದನೆ ಸೃಷ್ಟಿ ಮಾಡುವವರು ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗಂತ, ಜನರು ಅರ್ಥ ಮಾಡಿಕೊಳ್ಬೇಕಾದಂತ. ಬಹುಶಃ ಭರತ್ ಶೆಟ್ಟಿ ಅವರು ಶಾಸಕರಾಗಿ ಎರಡನೇ ಸಲ ಆಯ್ಕೆಯಾಗಿದ್ದಾರೆ. ಭರತ್ ಶೆಟ್ಟಿ ಅವರು ಎಲ್ಲಿದ್ದಾರೆ, ಯಾವ ಕೆಲಸ ಮಾಡ್ತಾ ಇದ್ದಾರೆ, ಅವರು ಶಾಸಕರಾಗಿ ಇದ್ದಾರಾ ಇಲ್ಲವೋ ಅಂತ ಹೇಳಿ ರೀತಿಯ ವಿಚಾರವೇ ಈ ದಕ್ಷಿಣ ಕನ್ನಡ ಗೊತ್ತಾಗ್ಲಿ ಗೊತ್ತಿರಲಿಲ್ಲ. ಮೊನ್ನೆ ಅವರಿಗೆ ಅರ್ಥ ಆಯ್ತು, ನಾನು ಇದ್ದೇನೆ ಅಂತ ಜೀವ ಇದ್ದೇನೆ ತೋರಿಸ್ಬೇಕಲ್ಲ, ಅದಕ್ಕೆ ಈ ರೀತಿ ಹೇಳಿಕೊಂಡು ಕೊಡುವಂತ ಕೆಲಸ ಮಾಡಿದ್ದಾರೆ. ಸನ್ಮಾನ್ಯ ಭರತ್ ಶೆಟ್ಟಿ ಅವರೇ, ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ಅಡಿಯಲ್ಲಿ ಸಂವಿಧಾನಬದ್ಧವಾಗಿ ಇವತ್ತು ಜುನಾ ಚುನಾಯಿತ ಜನಪ್ರತಿನಿಧಿಗಳಾಗಿ ಇವತ್ತು ಶಾಸಕರಾಗಿ ಆ ಭವ್ಯವಾದಂತಹ ವಿಧಾನಸೌಧಕ್ಕೆ ಪ್ರವೇಶ ಮಾಡುವಂತಹ ಕೆಂಗಲ್ ಹನುಮಂತಯ್ಯವರು ಕಟ್ಟಿಸಿದಂತ ಭವ್ಯವಾದಂತಹ ವಿಧಾನಸಭೆಯ ವಿಧಾನಸೌಧಕ್ಕೆ ಹೋಗುವಂತ ಯೋಗ್ಯತೆ ಖಂಡಿತವಾಗಿ ನಿಮಗೆಲ್ಲ ಎಂಬುದನ್ನು ಇವತ್ತು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಏನು ಮಾಡುದು ಪ್ರಜಾಪ್ರಭುತ್ವದ ದುರಂತ. ನಿಮ್ಮಂತವರು ಕೂಡ, ನಿಮ್ಮಂತ ಅವಿವೇಕಿಗಳು ಕೂಡ, ನಿಮ್ಮಂತ ರಾಜಕೀಯ ವ್ಯವಸ್ಥೆಯ ಬಗ್ಗೆ ಮಾಹಿತಿ ಏನು ಗೊತ್ತಿಲ್ಲದಂತ ಇವತ್ತು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಚುನಾಯಿತರಾಗುವಂತ ಅವಕಾಶ ಆಗಿದ್ದಲ್ಲ. ಇದು ಪ್ರಜಾಪ್ರಭುತ್ವದ ದುರಾದೃಷ್ಟ, ಇದು ಪ್ರಜಾಪ್ರಭುತ್ವ ದುರು ದುರಂತ. ನೀವು ಆ ಕ್ಷೇತ್ರದ ಮತದಾರ ಬಂಧುಗಳಿಗೆ ಅವಮಾನ ಮಾಡಿದ್ದೀರಿ. ನಿಮ್ಮನ್ನು ಶಾಸಕರಾಗಿ ಎರಡನೇ ಸಲ ಆಯ್ಕೆ ಮಾಡಿದ್ದಾರಲ್ಲ, ಅವರಿಗೆ ನೀವು ಅವಮಾನ ಮಾಡುವಂತ ಕೆಲಸ ಇವತ್ತು ಮಾಡಿದ್ದೀರಿ ಎಂಬುದನ್ನು ನಮ್ಮ ಭರತ್ ಶೆಟ್ಟಿ ಇವತ್ತು ಅರ್ಥ ಮಾಡಿಕೊಳ್ಬೇಕು. ಮಾಡಿದಂತ ಇಂದಿರಾ ಗಾಂಧಿ ಅವರ ಮೊಮ್ಮಗ ಶ್ರೀ ರಾಹುಲ್ ಗಾಂಧಿ ಅವರು ಇವತ್ತು ಇಂದಿರಾ ಗಾಂಧಿ ಅವರು ಅವರ ದೇಹ ಹತ್ಯೆ ಅವರ ಹತ್ಯೆ ಆಗುವಂತ ಒಂದು ದಿವಸದ ಮೊದಲು ಒರಿಸ್ಸಾದ ಪೆರಂಬದೂರಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಂತ ನೆನಪು ಇವತ್ತು ನಿಮಗೆ ಅರ್ಥ ಮಾಡಬೇಕು. ಭುವನೇಶ್ವರದಲ್ಲಿ ಹೇಳಿಕೆಯನ್ನು ಕೊಟ್ಟಂತ ನೆನಪು ಯಾವ ರೀತಿ ಅಂತ ಹೇಳಿದ್ರೆ, ನಾನು ಒಂದು ವೇಳೆ ಹತ್ಯೆ ಆದರೆ ನನ್ನ ಮೈ ರಕ್ತ ಒಂದು ತೊಟ್ಟಿ ಭೂಮಿಗೆ ಬಿದ್ರೆ ಆ ಭಾರತ ದೇಶ ಮತ್ತೆ ಪ್ರಜ್ವಲವಾಗಿ ಬೆಳೆಯುವಂತ ರೀತಿ ಅವಕಾಶಗಳಾಗಬೇಕು ಇಂದಿರಾ ಗಾಂಧಿ ಹೇಳಿಕೊಟ್ಟಿದ್ದಾರೆ. ಅಂತ ಇಂದಿರಾ ಗಾಂಧಿಯ ಧೀರ ಮಹಿಳೆಯ ಇವತ್ತು ವೀರ ಮಹಿಳೆಯ ಇವತ್ತು ಮೊಮ್ಮಗ ಶ್ರೀ ರಾಹುಲ್ ಗಾಂಧಿ ಎಂಬುದನ್ನು ಇವತ್ತು ಭರತ್ ಶೆಟ್ಟಿ ಇವತ್ತು ತಿಳ್ಕೊಳ್ಬೇಕಾದಂತ ಅವಶ್ಯಕತೆ ಇದೆ. ಇವತ್ತು ಪೆರಂಬದೂರಿನಲ್ಲಿ ಚುನಾವಣಾ ಪ್ರಚಾರ ಸಂದರ್ಭದಲ್ಲಿ ಇವತ್ತು ಈ ದೇಶಕ್ಕೆ ಬೇಗ ದೇಹತ್ಯಾಗ ಮಾಡಿದಂತ ರಾಜೀವ್ ಗಾಂಧಿ ಅವರ ಇವತ್ತು ಸುಪುತ್ರ ರಾಹುಲ್ ಗಾಂಧಿ ಅವರು ಇದನ್ನು ಅರ್ಥ ಮಾಡಿಕೊಳ್ಬೇಕಾಗಿದೆ. ಇವತ್ತು ಪ್ರಧಾನಿ ಪಟ್ಟ ಅವರ ಅವರ ಕಾಲಬುಡಕ್ಕೆ ಬಂದಂತಹ ಸಂದರ್ಭದಲ್ಲಿ ಆ ಪ್ರಧಾನಿ ಪಟ್ಟವನ್ನು ತ್ಯಾಗ ಮಾಡಿದಂತ ತ್ಯಾಗಮಯ ಶ್ರೀಮತಿ ಸೋನಿಯಾ ಗಾಂಧಿರ ಮಗ ರಾಹುಲ್ ಗಾಂಧಿ ಎಂಬುದನ್ನು ಈ ಈ ಇವತ್ತು ನಮ್ಮ ಭರತ್ ಶೆಟ್ಟಿ ಇವತ್ತು ಅರ್ಥ ಮಾಡಿಕೊಳ್ಬೇಕಾದ ಅವಶ್ಯಕತೆ ಇದೆ. ಅಂತ ತ್ಯಾಗ ಮಾಡಿದಂತ ಈ ದೇಶಕ್ಕೆ ಬೇಕು ಎಲ್ಲವನ್ನು ಕೂಡ ದಾರಿ ಎಳೆದಂತ ಇವತ್ತು ನೆಹರು ಗಾಂಧಿ ಕುಟುಂಬದ ಇವತ್ತು ರಾಹುಲ್ ಗಾಂಧಿ ಇರುವುದನ್ನು ಇವತ್ತು ಅರ್ಥ ಮಾಡಿಕೊಳ್ಬೇಕಾಗಿದೆ. ಅಂತ ರಾಹುಲ್ ಗಾಂಧಿ ವ್ಯಕ್ತಿತ್ವದ ಮುಂದೆ ಈ ಭರತ್ ಶೆಟ್ಟಿ ಅವರು ಏನೂ ಅಲ್ಲ, ಅದೊಂದು ಸೊನ್ನೆ, ದೊಡ್ಡ ಸೊನ್ನೆ ಎಂಬುದನ್ನು ಇವತ್ತು ಅರ್ಥ ಮಾಡಿಕೊಳ್ಬೇಕಾದಂತ ಅವಶ್ಯಕತೆ ಇವತ್ತು ಭರತ್ ಶೆಟ್ಟಿ ಅವರು ಅರ್ಥ ಮಾಡಬೇಕಾಗಿದೆ. ಬಹುಶಃ ಇವತ್ತು ಭಯೋತ್ಪಾದನೆ ಸೃಷ್ಟಿ ಮಾಡುವಂತ ಹೇಳಿಕೆಗಳು, ನಾನು ಇವತ್ತು ಹೇಳ್ತಾ ಇದ್ದೇನೆ ನೇರವಾಗಿ, ಭರತ್ ಶೆಟ್ಟಿ ಅವರು ದೊಡ್ಡ ಭಯೋತ್ಪಾದಕ ಎಂಬುದನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆಂದ್ರೆ ಈ ಸಮಾಜದಲ್ಲಿ ಭಯೋತ್ಪಾದನೆ ಹುಟ್ಟು ಹಾಕುವವರು ಯಾರಿದ್ದಾರೆ ಅವರೇ ಭಯೋತ್ಪಾದಕರು. ಅದರಲ್ಲಿ ಭರತ್ ಶೆಟ್ಟಿ ಅವರು ಕೂಡ ಒಬ್ಬರು. ಇದನ್ನು ಅರ್ಥ ಮಾಡಿಕೊಳ್ಬೇಕಾಗಿದೆ. ನಂಬಿ ಅದಕ್ಕೆ ಶಕ್ತಿಯನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ ಎಂಬುದನ್ನು ಬಿಜೆಪಿಯವರು ಅರ್ಥ ಮಾಡಿಕೊಳ್ಬೇಕಾಗಿದೆ. ಭರತ್ ಶೆಟ್ಟಿ ಹೇಳ್ತಾರೆ, ಇವತ್ತು ಪಾರ್ಲಿಮೆಂಟ್ಗೆ ನಾವು ಹೋಗುವುದರ ಮುಖಾಂತರ ಯಾರಾದ್ರೂ, ಅವರಂತ ಹೇಳುವುದಿಲ್ಲ, ಅವರಂತ ಹೇಳಲಿಕ್ಕೆ ಅವರಿಗೆ ಧೈರ್ಯ ಇಲ್ಲ, ಯಾರಾದ್ರೂ ಹೋಗಿ ಅವರಿಗೆ ಆ ಕೆನ್ನೆಗೆ ಬಾರಿಸುವಂತ ಕೆಲಸ ಮಾಡಬೇಕೆಂಬ ಹೇಳಿಕೆಯನ್ನು ಕೊಡುವಂತ ಒಬ್ಬ ಪ್ರಬುದ್ಧತೆ ಇಲ್ಲದ, ನೈತಿಕತೆ ಇಲ್ಲದ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಇವತ್ತು ಅಸಮರ್ಥರಾದಂತ ಭರತ್ ಶೆಟ್ಟಿ ಈ ರೀತಿ ಹೇಳಿಕೆಯನ್ನು ಕೊಡುವಂತ ವಿಚಾರ ಅಂತ ಹೇಳಿದ್ರೆ, ಇದು ನಾವೆಲ್ಲರೂ ಕೂಡ ಖಂಡಿಸುವುದರ ಮುಖಾಂತರ ರಾಹುಲ್ ಗಾಂಧಿ ಅವರ ಹಿಂದೆ ನಾವೆಲ್ಲ ಪಕ್ಷದ ಕಾರ್ಯಕರ್ತರು ಒಗ್ಗಟ್ಟಾಗಿ ಒಟ್ಟಾಗಿ ಇದ್ದೇ ಎಂಬ ಸಂದೇಶವನ್ನು ಇಲ್ಲಿ ನಾವು ಇವತ್ತು ಕೊಡಬೇಕಾದಂತ ಕೆಲಸ ಇವತ್ತು ಮಾಡಬೇಕಾಗಿದೆ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಬಿಜೆಪಿಯಲ್ಲಿ ಶಾಸಕರುಗಳೇ ನಾಯಕರು ಒಂದು ರೀತಿ ಒಂದು ರೀತಿಯ ಪೈಪೋಟಿ ಅವರು ಇಳಿದಿದ್ದಾರೆ. ಯಾಕೆ ಪೈಪೋಟಿ ಅಂತ ಹೇಳಿದ್ರೆ, ಆಕ್ರಮಣಕಾರಿಯಾದಂತ ಹೇಳಿಕೆಯನ್ನು ಕೊಡೋದ್ರ ಮುಖಾಂತರ. ಇವತ್ತು ನಾನು ಇವತ್ತು ಹೇಳ್ತಾ ಇದ್ದೇನೆ, ಇವತ್ತು ಭರತ್ ಶೆಟ್ಟಿ ಅವರು ಬೆಳ್ತಂಗಡಿಯ ಶಾಸಕ ಹರೀಶ್ ಹರೀಶ್ ಪೂಂಜಾರ್ ಅವರಿಗೆ ಪೈಪೋಟಿಗೆ ಇಳಿದಿದ್ದಾರೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ, ಈ ರೀತಿಯ ಭಯೋತ್ಪಾದಕ ಭಯೋತ್ಪಾದನೆ ಹುಟ್ಟು ಮಾಡ ಹುಟ್ಟು ಮಾಡುವಂತ ಇವತ್ತು ಹೇಳಿಕೆ ಕೊಡುವುದರ ಮುಖಾಂತರ ಅವರಿಗೆ ಇವತ್ತು ಪೈಪೋಟಿ. ಯಾಕೆಂದ್ರೆ ಬಿಜೆಪಿ ಯಾವ ರೀತಿಯ ನಾಯಕರಾಗುವುದು ಅಂತ ಹೇಳಿದ್ರೆ, ಈ ರೀತಿ ಹೇಳಿಕೆ ಕೊಡದೆ ಅವರು ನಾಯಕರಾಗುವಂತ ಪ್ರಯತ್ನ ಅಲ್ಲದೆ ಯಾವ ರೀತಿಯ ಜನಪರವಾದಂತಹ ಕೆಲಸಗಳಿಲ್ಲ, ಅಭಿವೃದ್ಧಿ ಕೆಲಸಗಳಿಲ್ಲ. ಈ ರೀತಿಯ ಹೇಳಿಕೆಯನ್ನು ಕೊಡುವುದರ ಮುಖಾಂತರ ಅವರಲ್ಲಿ ಪೈಪೋಟಿ ಇದಾಗಿ ಇವತ್ತು ಹರೀಶ್ ಹರೀಶ್ ಪೂಂಜಾರ್ ಅವರ ನಾಯಕತ್ವಕ್ಕೆ ಸರಿಸಾಟಿಯಾಗಿ ನಾನು ಕೂಡ ಇವತ್ತು ಬೆಳೀತೇನೆ ಎಂಬ ರೀತಿಯಲ್ಲಿ ಈ ರೀತಿ ಹೇಳಿಕೆಯನ್ನು ಭರತ್ ಶೆಟ್ಟಿ ಕೊಟ್ಟಿದ್ದಾರೆ ಅಂತ ನನ್ನೊಂದು ವೈಯಕ್ತಿಕವಾದಂತಹ ಆಲೋಚನೆ. ಇವತ್ತು ರಾಹುಲ್ ಗಾಂಧಿ ಯಾರು ಅಂತ ತಿಳ್ಕೊಳ್ಬೇಕು. ಇವತ್ತು ರಾಹುಲ್ ಗಾಂಧಿ ಅವರು ಈ ದೇಶಕ್ಕೆ ಎಲ್ಲ ನಮ್ಮ ಸಂಪತ್ತನ್ನು ದೇಶಕ್ಕೆ ಬೇಕಾಗಿ ಬಿಟ್ಟುಕೊಟ್ಟಂತ, ದಾನ ಮಾಡಿದಂತಹ, ತ್ಯಾಗ ಮಾಡಿದಂತಹ ನೆಹರು ಕುಟುಂಬದ.